ಬಿಗ್ ಬಾಸ್ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಕೀರ್ತಿಯನ್ನು ಗೆಲ್ಲಿಸಲು ಬಿಗ್ ಬಾಸ್ ಗೇಮ್ ಪ್ಲಾನ್ ರೂಪಿಸಿದ್ದಾರೆ. Bigg Boss Cheating ಮಾಡ್ತಿದ್ದಾರೆ. ಫಿಕ್ಸಿಂಗ್ ಶೋ ಬಿಗ್ ಬಾಸ್ಗೆ ಡೌನ್ ಡೌನ್. ಇದನ್ನೆಲ್ಲ ನಾವು ಹೇಳ್ತಿಲ್ಲ. Bigg Boss Season 4 ಕಾರ್ಯಕ್ರಮವನ್ನು ಪ್ರತಿದಿನ ತಪ್ಪದೇ ವೀಕ್ಷಿಸುತ್ತಿರುವ ಜನರು ಬೇಸರದಿಂದ ಆಡಿರುವ ಮಾತುಗಳಿವು. Bigg Boss Season 4 ಕಾರ್ಯಕ್ರಮದಲ್ಲಿ 7ನೇ ವಾರ ಬಿಗ್ ಬಾಸ್ ಜೋಡಿ ಎಂಬ ಲಕ್ಸುರಿ ಬಜೆಟ್ ಟಾಸ್ಕ್ ಅನ್ನು ನೀಡಲಾಗಿದೆ. ಅದರಲ್ಲಿ ಜೋಡಿಗಳ ನಡುವೆ ಇರುವ ಹೊಂದಾಣಿಕೆ ಪರೀಕ್ಷಿಸಲು ಪ್ರಶ್ನೋತ್ತರ ಚಟುವಟಿಕೆ ನಡೆಸಲಾಯಿತು. ಆ ಸಂದರ್ಭದಲ್ಲಿ ಕೀರ್ತಿ ಮತ್ತು ಸಂಜನಾ ಜೋಡಿಗೆ ಮಾತ್ರ ಸರಳವಾದ ಹೌದು ಇಲ್ಲ ಪ್ರಶ್ನೆಗಳನ್ನು ಕೇಳಿ ಇತರೆ ಸದಸ್ಯರಿಗೆ ಕಷ್ಟಕರ ಪ್ರಶ್ನೆಗಳನ್ನು ರೂಪಿಸಲಾಗಿತ್ತು. ಹೀಗಾಗಿ ಬಿಗ್ ಬಾಸ್ ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಕಲರ್ಸ್ ಕನ್ನಡ ವಾಹಿನಿಯ ಫೇಸ್ಬುಕ್ ಪೇಜ್ನಲ್ಲಿ ವೀಕ್ಷಕರು ಕೆಂಡಕಾರುತ್ತಿದ್ದಾರೆ. ಹೊಂದಾಣಿಕೆ ಚಟುವಟಿಕೆಯಲ್ಲಿ ನಡೆದ ಮೋಸದ ವಿರುದ್ಧ ವೀಕ್ಷಕರು ಕಲರ್ಸ್ ಕನ್ನಡ ಫೇಸ್ಬುಕ್ ಪೇಜ್ನಲ್ಲಿ ಮಾಡಿರುವ ಕೆಲ ಆಯ್ದ ಕಾಮೆಂಟ್ಗಳು ಯಾವುದೆಂದರೆ, ಕೀರ್ತಿಯವರನ್ನು ವಿನ್ ಮಾಡಲು ಅವರಿಗೆ ಸುಲಭವಾದ ಟಾಸ್ಕ್ಗಳನ್ನು ಬಿಗ್ ಬಾಸ್ ನೀಡುತ್ತಿದ್ದಾರೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಕೀರ್ತಿ ಮತ್ತು ಸಂಜನಾರವರಿಗೆ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ಹೌದು ಇಲ್ಲ ಎಂದು ಉತ್ತರಿಸಬೇಕಾಗಿತ್ತು. ಇದು ಅತಿಯಾಯಿತು, ಜನರು ಮೂರ್ಖರು ಅಂತ ಬಿಗ್ ಬಾಸ್ ಆಯೋಜಕರು ತಿಳಿದುಕೊಂಡಿದ್ದರಾ ಅಂತ ವೀಕ್ಷಕರೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಗೇಮ್ ಪ್ಲಾನ್. ಬಿಗ್ ಬಾಸ್ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಸುದೀಪ್ ಕೂಡ ಕೀರ್ತಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ. Pratham ರನ್ನ ಟಿಆರ್ಪಿಗಾಗಿ ಮಾತ್ರ ಬಳಸಿಕೊಳ್ಳುತ್ತಿದ್ದಾರೆ. ಫೇಕ್ ಶೋ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ನಾಮಿನೇಟ್ ಆದ್ರೆ ಕೀರ್ತಿ ಹೊರಗೆ ಹೋಗುತ್ತಾರೆ ಅಂತ ಗೊತ್ತು, ಅದಕ್ಕೆ ಟಾಸ್ಕ್ ಕೊಟ್ಟು ಸೇಫ್ ಮಾಡುತ್ತಿದ್ದಾರೆ ಎನ್ನುವರು ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಕೆಲವರು ಕೀರ್ತಿಗೆ ಗೊತ್ತು, ಹೀಗಾಗಿ ಅವರನ್ನು ವಿನ್ನರ್ ಮಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೂಡ ಮಾಡಲಾಗಿದೆ. ಜನರು ಬಿಗ್ ಬಾಸ್ ಶೋ ಮೇಲೆ ಮಾಡಿರುವ ಈ ಆಪಾದನೆಗಳ ಬಗ್ಗೆ ನಿಮಗೇನನ್ನಿಸುತ್ತೆ ಎಂದು ನಮಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹೆಚ್ಚಿನ ಸುದ್ದಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.